ನಿನಗಿಲ್ಲ ಮಮ್ಮಿ ಹೋಗಿ ಸಿಗ್ಲಿಲ್ವೇನೆ ನನ್ನಲ್ಲಿ ಏನೇ ಬೇಕಿದ್ದೇನೆ ನನ್ನ ಮಗಳ ಜೀವನ ಹಾಳು ಮಾಡ್ಬೇಕು ಅಂತಿದ್ದೇನೆ ನೀನು ಇನ್ ಮೇಲೆ ಇದೆ ನಿನ್ ಜಾಗ ಕೆಲ್ಸ ಮುಗಿದ್ಮೇಲೆ ಇಲ್ಲೇ ಬಿದ್ದಿರ್ಬೇಕು ಏಯ್ ಇನ್ನೊಂದು ಸಾರಿ ನನ್ ಗಂಡನ ಕಡೆ ನೋಡಿದ್ರೆ ನಿನ್ ಕಣ್ಣ ಕಿತ್ತು ಬಿಡ್ತೀನಿ ಹುಷಾರ್ ಬಾಮ್ಮ ಹೋಗೋಣ ಮಹಾರಾಣಿ ತರ ಮಲ್ಕೊಂಡಿದ್ದೇನೆ ಕೇಳೆ ಇಷ್ಟು ತನಕ ಬಿತ್ಕೊಂಡಿದ್ದೆಲ್ಲ ಮನೆ ಕೆಲಸ ಎಲ್ಲ ಯಾರೇ ಮಾಡೋದು ರಾತ್ರಿಯಿಂದ ಹುಷಾರಿಲ್ಲ ತಲೆ ಸುತ್ತು ವಾಂತಿ ಆಗ್ತಿದೆ ಏ ಮನೆ ಕೆಲಸ ಮಾಡ್ಬೇಕು ಅಂತ ಸುಳ್ಸುಳ್ಳೆ ನಾಟ್ಕ ಇದೇನೆ ನಾಟ್ಕ ನೀನ್ ಗೊತ್ತಿರ್ಬೋದು ಪಾಪಿ ಬುದ್ಧಿ ಗಿದ್ದಿ ಇದೇನೆ ಆ ಮಗಿನ ಗೋಳು ಕೊತ್ತೀಯಾ ಏನಾಯ್ತಮ್ಮ ಗೌರಿ ತಲೆ ತಲೆ ವಂತೆ ಆಯ್ತಾ ಹಾ ಹಾ ಇರಮ್ಮ ಗೌರಿ ಬಂಗಾರ ಪಾರು ಏನೇ ಏನು ಇಲ್ಲ ನೀನ್ ಅಜ್ಜಿ ಅದೇ ಕಣೆ ಅಜ್ಜಿ ಉತ್ತ ಕಡ್ತು ಹಾವು ಬಂದು ಸೇರ್ಕೊಂತು ಅಂದಂಗೆ ನೀನ್ ಬಂದ್ ಸೇರ್ಕೊಂಡೆ ತಿನ್ನೋದ್ ಅವಳನ್ನ ಕುಡೋದ್ ಅವಳ ಬಟ್ಟೆ ಇರೋದ್ ಅವಳ ಮನೆ ಆ ನೀನು ಸೈನೋತ್ಸವಕ್ಕೆ ಅವಳ ಮಂಚಾನೆ ಆಗ್ಬೇಕಾ ಏಯ್ ನೀನ್ ಏನ್ ಅವಳು ಉದ್ಧಾರ ಮಾಡೋದು ಮಮ್ಮಿ ನಿನಗೆ ಬುದ್ಧಿ ಇದ್ಯಾ ಬೇಡ ಬೇಡ ಅಂದ್ರೆ ಹಾಳದ್ ಮುತ್ತಿನ ಮನೆಗೆ ಯಾಕೆ ಸೇರಿಸ್ತಾ ಏ ಹೋಗೆ ಏಯ್ ಕೆಂಪು ಮೂತಿ ಕೋತಿ ಇನ್ನೊಂದ್ಸಲ ನನ್ನ ಹೋಗುಗಿಗು ಅಂದ್ರೆ ನೋಡು ಮೂತಿ ಮೇಲೆ ಒಂದ್ ಗುದ್ದ ಅಂದ್ರೆ ಮೂಗು ಬಾಯಿ ಒಂದಾಗ್ಬಿಡ್ಬೇಕು ನೀನ್ ಯಾವಳೆ ನನ್ನ ಹೋಗು ಅನ್ನೋದಕ್ಕೆ ಈ ಮನೆ ನಮ್ ಗೌರಿದು ನಾನು ಇಷ್ಟ ಬಂದಾಗ ಬರ್ತೀನಿ ಇಷ್ಟ ಬಂದಾಗ ಹೋಗ್ತೀನಿ ಉಗಿರಿ ಅಜ್ಜಿ ಎಲ್ಲಾಡ್ಕಿ ಹಾಕೊಂಡು ಕ್ಯಾಕರ್ಸಿ ಮಕ್ಕ ಉಗಿರಿ ಪಾಪ ಅವ್ರ ಬಸ್ರಾದ್ರೆ ನೀವ್ಯಾಕ ಒಳ್ಳೆ ಹೆರಿಗೆನೋ ಬಂದಂಗ್ ಏಯ್ ಏನ್ ಹಾಗೆ ನೋಡ್ತಾ ಇದೀಯ ಕಣ್ಣು ಗುಡ್ಡಕ್ಕೆ ತಾಕ್ ಪಾಪ ತನ್ನ ತಂಗಿ ಸುಖವಾಗಿರ್ಬೇಕು ಅಂತ ಇದನ್ನೆಲ್ಲಾ ದಾನ ಮಾಡಿ ವನವಾಸ ಪಡ್ತಾ ಇದಾರವ್ರು ಇನ್ನು ಕಿತ್ಕೊಂಡು ತಿಂತಾ ಇದೀರಲ್ಲ ನಿಮಗೆ ಸ್ವಲ್ಪ ಕಾರಣ ಬೇಡ ಅಯ್ಯೋ ಚೆಂಡಾಳ ಕತೆ ಇಲ್ದಿ ನಿನ್ಗೆ ನನ್ನ ಮಗಳ ಕೊಟ್ಟು ಮದುವೆ ಮಾಡಿದಕ್ಕೆ ಇವತ್ ನನ್ನೇ ಅಂತ ಇದೆಯಾ ನೀನು ಮಮ್ಮಿ ಇವ್ರ ಯಾಕೆ ಹಿಂಗ್ ಮಾಡ್ತಾ ಅಂತ ನನಗ್ ಚೆನ್ನಾಗ್ ಗೊತ್ತು ನನ್ನ ಹೇಳಿಲ್ಲ ಈ ಬಿಕ್ನಾಸಿ ನನ್ ಗಂಡನ್ನ ಪುಟ್ಟಿಗೆ ಹಾಕೊಂಡಿದ್ದಾಳೆ ಹಲ್ಗಳೆಲ್ಲ ಉದ್ರ ಹುಡ್ಬೇಕು ಪುಟ್ಟಿಗೆ ಹಾಕೊಳ್ಳೋ ಬುದ್ಧಿ ಇರೋದು ನಿಮ್ ಅಮ್ಮನಿಗೆ ನಿನ್ಗೆ ನಿಮ್ ಅಕ್ಕನಿಗೆಲ್ಲ ಅಕ್ಕ ದೇವತೆ ದೇವತೆ ತಾನು ಹಾಳಾದ್ರು ನೀನ್ ಚೆನ್ನಾಗಿರ್ಬೇಕು ಆಸೆ ಸಾಕು ಕೊಟ್ಟಿ ಸಾಕು ಪಾಪ ಗಂಡ ಬಿಟ್ಟು ಸಂಟಾನ ಮರೆಯೋದಕ್ಕೆ ಅಂತ ಆ ಭಗವಂತ ಅವ್ರಿಗೊಂದು ಮಗು ಕೊಟ್ಟಿದ್ದಾನೆ ನೋಡ್ಕೊಳ್ಳಿ ತಾಯಿ ಮಗಳು ಇಬ್ರು ಸೇರ್ಕೊಂಡು ಸೇವೆ ಮಾಡ್ತೀವಿ ಮಾಡ್ಲೇಬೇಕು ಇಲ್ಲಾಂದ್ರೂ ಗೊತ್ತಲ್ಲ ಆಸ್ತಿ ಮನೆ ಎಲ್ಲಾ ಇರೋದು ನನ್ನ ಹೆಸರಿನಲ್ಲಿ ಈ ಮೂರ್ ಒಂದು ಹೊರಗಾಕಿರ್ಪೆ ತಿರ್ಪೆ ಅಂತ ಕಳಿಸ್ಬಿಡ್ತೀನಿ ಹುಷಾರ್ ಹೆಣ್ಣಿಗೆ ನೀನ್ಗೆ ಪಾಚಿ ಹಿರಿ ಏ ಬಿತ್ರೆ ನಿಂತ್ಕೊಳ್ಳೆ ಎಲ್ಲಿಗೆ ಹೋಗ್ತಾ ಇದೀಯ ಗೌರಿ ರಾತ್ರಿಯಿಂದ ವಾಂತಿ ಮಾಡ್ಕೊಂಡು ಮಾಡ್ಕೊಂಡು ಸುಸ್ತಾಗಿದ್ದಾಳೆ ಪಾಪ ಒಂದು ಲೋಟ ಹಾಲಿಗೆ ಬಿಟ್ಟ ಬೆರೆಸಿ ತಂದ್ಕೊಡೇ ಬೋನ್ವಿಟ ಯಾಕೆ ಅಮೃತನೇ ತಂದ್ಕೊಡ್ತೀನಿ ನೀ ಬಾಯಿ ಬಾರೆ ಬೋನ್ ಬಿಟ್ಟ ನಿಮ್ಮ ತುಂಬಾ ವಿಷ ಅಮೃತ ಎಲ್ಲೇ ತಂದ್ಕೊಡ್ತೀರ ಗೌರಿ ದೇವರು ಯಾವಾಗೂ ಒಳ್ಳೆಯವ್ರಿಗೆ ನಮ್ಮ ಕಷ್ಟ ಕೊಡೋದು ಕಷ್ಟ ಕಾಲದಲ್ಲಿ ಕಾಪಾಡ್ತಾನೆ ಅಮ್ಮ ನೋಡು ನಿನ್ನ ಒಳ್ಳೆ ಗುಣಾನೇ ಕಾಪಾಡುತ್ತೆ ಕಾಪಾಡುತ್ತೆಮ್ಮ ಯೋಚನೆ ಮಾಡಬೇಡ ಕಂದ ನಾನು ಇದ್ದೀನಿ ಅದಕ್ಕೆ ಹೇಳೋದು ಹಾಳು ಬಾವಿಕ್ಕಿದ್ರು ಈ ಹಾಳು ಅದ್ ಗಂಡಸನ್ ಮಾತ್ರ ನಂಬಾರ್ದು ಅಂತ ಮನೆಯಲ್ಲಿ ರತಿ ಅಂತ ಹೆಂಡತಿ ಇದ್ರು ಪಕ್ಕದ ಮನೆ ಕಾಗೆ ನೋಡದ ಅವ್ರು ಬಿಡೋದಿಲ್ಲ ಕಣೆ ನಾನು ನಿಮ್ಗೆ ಮೊದಲೇ ಹೇಳ್ದೆ ಅವನ್ ಏಟ್ ಫಾರ್ಟಿ ಅಂತ ಹೇಳ್ಕೆರೆ ನೀರ್ ಕುಡಿದಿರೋನು ನಮಗೆ ನೀರ್ ಕುಡಿಸಲ್ಲ ಅಂತ ಏನಮ್ಮ ಗ್ಯಾರಂಟಿ ಆಸ್ತಿ ಬರ್ಸ್ಕೋಬೇಕಾದ್ರೆ ಅವನ ಹೆಸರು ಬೇಡ ನಮ್ಮ ಹೆಸರು ಬರ್ಸು ಅಂತ ಬಡ್ಕೊಂಡೆ ಕೇಳಿದೆ ನೀನು ಈಗ ನಮ್ಮನ್ನೇ ಈ ಮನೆಯಿಂದ ಹೊರಗೋಗು ಅಂತಾನೆ ಹಾವನ್ ಸಾಯಿಸಿ ಹದ್ದು ಹಾಕ್ದಂಗ್ ಏನೇ ಅದು ಹಾವು ಹದ್ದು ಏನು ಇಲ್ಲ ಸ್ವಾಮಿ ನಿಮ್ಮಂತ ಗಂಡ ಈ ಲೋಕದಲ್ಲೇ ಇಲ್ಲ ಅಂತಿದ್ದೆ ಅಯ್ಯೋ ಪೆದ್ದಿ ಈ ಲೋಕದಲ್ಲಿ ಅಷ್ಟೇ ಅಲ್ಲ ಕಣೆ ಮೂರ್ ಲೋಕದಲ್ಲಿ ನನ್ನಂತ ಗಂಡ ಸಿಗಲ್ಲ ಮೊದ್ಲು ಹೋಗಿ ಅಕ್ಕನ ಹಾಲ್ ತಗೊಂಡೋಗ್ ಕೊಡು ಕೊಡ್ಬೇಕಲ್ಲ ಕೊಡ್ದಿದ್ರೆ ಮನೆಯಿಂದ ಹಾಕ್ತೀನಿ ಅಂದಿದಿರಲ್ಲ ಬರಿ ಹಾಲ ಅಯ್ಯೋಯ್ಯೋ ಇಲ್ಲಪ್ಪ ಬೋರ್ನ್ಮಿಟಾ ಹಾಕಿ ಕೊಡ್ತೀನಿ ಯಾಕೆಂದ್ರೆ ಹೇಳಿದ್ಯಲ್ಲ ಆ ಹಾಳಾದ್ ಮುತ್ತಿ ಬೆರೆಸ್ಬೇಕಾಗಿರೋದು ಬೋರ್ನ್ಮಿಟ ಅಲ್ಲ ಮತ್ತೆ ಕಳ್ಳಿ ಹಾಲು ಬರಿ ಹಾಲ ಎಸ್ ನಾನು ಅಲ್ಲಿ ಮಾಡಿದ್ದು ಬರೀ ನಾಟಕ ನಾನು ನಿಮ್ ಹಾಗೆ ಎಮೋಷನಲ್ ಆಗಿದ್ದಿದ್ರೆ ಫ್ಯೂಚರ್ ಗೆ ಟೆನ್ಷನ್ ಆಗ್ಬಿಡ್ತಾ ಇತ್ತು ನೀವು ಎಮೋಷನಲ್ ಆಗಿ ಅದು ಇದು ಅಬಾರ್ಷನು ಅಂತ ಮಾತಾಡಿದ್ರೆ ಅಜ್ಜಿ ಊರಲ್ಲೆಲ್ಲ ಅದನ್ನ ಡಂಗೂರ ಸಾರಿದ್ರೆ ಪೊಲೀಸ್ ಕೇಸಾಗಿ ನಾವು ಕಂಬಿ ಎಣಿಸ್ತಾ ಇದೀವಿ ನಾಳೆ ಆ ಗೌರಿಗೆ ಒಂದು ಗಂಡು ಮಗು ಹುಟ್ಟಿ ಅವನು ದೊಡ್ಡವನಾಗಿ ಬೆಳೆದು ನಮ್ಮ ತಾಯಿಗೆ ಮೋಸ ಮಾಡಿ ಆಸ್ತಿ ಬರೆಸ್ಕೊಂಡಿದ್ದೀರಾ ಅಂತ ಕೋರ್ಟ್ ಹೋದ್ರೆ ನಾವು ಕೇರ ಫುಟ್ಪಾತ್ ಆಗ್ತೀವಿ ಅದಕ್ಕೆ ಆ ಮಗುಗೆ ಹೇಗಿದ್ದ ಹಾಗೆ ಹೊಟ್ಟೆಯಿಂದ ಆಚೆನೆ ಬರ್ದ ಹಾಗೆ ನೀಟಾಗಿ ಪಿಂಡವಾಗಿದ್ದಾಗಲೇ ಪಿಂಡ ಬೆಚ್ಚು ಪ್ರೇಮ ನೀನು ಆ ಹಾಲಿಗೆ ಕಳ್ಳಿ ಹಾಲು ಬೆರೆಸಿ ಅಕ್ಕನ ಹತ್ರ ಹೋಗಿ ಅಕ್ಕ ನಾ ತಪ್ಪು ಮಾಡ್ಬಿಟ್ಟೆ ನನ್ ಗಂಡ ನನ್ನನ್ನು ಕರೆದು ಎರಡೇ ಟೋಟ್ದು ಬುದ್ಧಿ ಹೇಳಿದ್ದಾರೆ ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಅಂತ ನೈಸಾಗಿ ಹಾಲು ಕೊಡ್ಸು ಅವಳಿಗೆ ಗೊತ್ತಿದ್ದ ಹಾಗೆ ಆ ಮಗು ಚಮಸ್ಬಿಡಕ್ಕ ಅಮ್ಮನ್ ಮತ್ ಕೇಳಿ ಅಕ್ಕ ಅನ್ನೋದು ಮರ್ತು ನೀನ್ ಹತ್ರ ತುಂಬಾ ಕೆಟ್ಟದಾಗಿ ನೋಡ್ಕೊಂಡ್ಬಿಟ್ಟೆ ಅಕ್ಕ ನೋಡಕ್ಕ ಹೇಗ ಹೊಡೆದಿದ್ದಾನೆ ನೀನ್ ಉಪವಾಸ ಇದ್ರೆ ಯಾರು ಊಟ ಮಾಡಲ್ಲ ಒಂದ್ ಊಟ ನೀರು ಕೂಡ ಕುಡಿಯಲ್ಲ ಬಸ್ರಿ ಹೆಂಗಸನ್ನ ಚೆನ್ನಾಗಿ ನೋಡ್ಕೊಂಡ್ರೆ ಮನೇಲಿ ಇರ್ತೀನಿ ಅಂತ ಹೇಳಿದರಕ್ಕ ನಮ್ ನಮ್ಮಲ್ಲಿ ಕ್ಷಮಾಪಣೆ ಯಾಕಮ್ಮ ಸಂಸಾರ ಅಂದಮೇಲೆ ಒಂದ್ ಮಾತ್ ಬರತೆ ಹೋಗುತ್ತೆ ಇಷ್ಟಕ್ಕೂ ನೀನ್ ನನ್ನ ತಂಗಿ ತಾನೆ ಹಾಲ್ ಕುಡಿದು ಹಂಕ್ಕ ಹೋಗಮ್ಮ ಹಾಗಾದ್ರೆ ನಿನ್ನ ಚಮಸಿಲ್ಲ ಅದಿಕ್ಕೆ ಅಲ್ಲಿಟ್ಟೋಗಿದ್ಯಾ ಚೇಚೆ ಯಾಕಮ್ಮ ಮತ್ತೆ ಹಾಲ್ ಕುಡಿಯಕ್ಕ ಹಾಕಿದ್ರೆ ಶೀತ ಆಗುತ್ತೆ ಅಂತ ಕಲ್ಸಕ್ರೆ ಹಾಕಿದ್ದೀನಿ ಈ ಹಾಲ್ಗಿಂತ ನಿನ್ನ ಮಾತೆ ಸಿಹಿಯಾಗಿದ್ಯಮ್ಮ ಹಣ್ಣು ತಿನ್ನಕ್ಕ ಬೇಡ ಈಗ ತಾನೇ ಹಾಲು ಕುಡ್ದೆ ಸಾಕು ನನ್ನ ಮುದ್ದು ಅಕ್ಕ ಬರ್ತೀನಿ